ವೀಕ್ಷಕರೇ, ತಮ್ಮೆಲ್ಲರಿಗೆ ಟ್ವಿನ್ ಸಿಟಿ ಸೂಪರ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ City and Suburban Bus Terminal, high-tech bus ನಿಲ್ದಾಣ, ಅಂದರೆ ನಗರ ಮತ್ತು ಉಪನಗರ ಸಾರಿಗೆ ಬಸ್ ನಿಲ್ದಾಣ, ಹೈಟೆಕ್ ಬಸ್ ನಿಲ್ದಾಣ. ಇದು ಹಳೇ ಬಸ್ ನಿಲ್ದಾಣವನ್ನು ಪುನರ್ ನಿರ್ಮಾಣಗೊಂಡು ಈಗ ಲೋಕಾರ್ಪಣೆ ಮಾಡಲಾಗಿದೆ. ಈ ಬಸ್ ನಿಲ್ದಾಣದಲ್ಲಿ ಎರಡು ಫ್ಲೋರ್ಗಳನ್ನು ಮಾಡಲಾಗಿದೆ. ಕೆಳಗಿನ ಫ್ಲೋರ್ನಲ್ಲಿ ಹುಬ್ಬಳ್ಳಿ ಧಾರವಾಡಗೆ ತೆರಳುವಂಥ ಬಸ್ಸುಗಳು ಕೆಳಗಿನ ಗ್ರೌಂಡ್ ಫ್ಲೋರಲ್ಲಿ ಹಾಗೂ ಕೆಳಗಿನ ಫ್ಲೋರ್ನಲ್ಲಿ ಗ್ರಾಮಾಂತರ ಬಸ್ ಬಂದು ಪ್ರಯಾಣಿಕರನ್ನು ಇಳಿಸಿ ಮತ್ತೆ ಹೊಸೂರು ಬಸ್ ಸ್ಟಾಪ್ಗೆ ತಲುಪುತ್ತವೆ. ಇಲ್ಲಿ ತಾವು ನೋಡ್ಬೋದು, ಬಾಗಲಕೋಟೆ ಹುಬ್ಬಳ್ಳಿ ಬಸ್ ಪ್ರಯಾಣಿಕರನ್ನು ಇಳಿಸಿ ಹೋಗ್ತಾ ಇರುವ ದೃಶ್ಯ. ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಜನರು ಈ ಒಂದು ಹೊಸ ಬಸ್ ಸ್ಟ್ಯಾಂಡಿನ ಉಪಯೋಗವನ್ನು ಸಾಕಷ್ಟು ಜನರಿಗೆ ಅನುಕೂಲವಾಗಿದೆ. ಮೇಲೆ ಇನ್ನೊಂದು ಫ್ಲೋರ್ ಇದೆ, ಅಲ್ಲಿ ಉಪನಗರ ಬಸ್ಸುಗಳು ಓಡಾಡ್ತವೆ. ಈ ಫ್ಲೋರ್ನಾಗ ಯಾವ್ಯಾವ ಬಸ್ ಬಂದು ಹೋಗ್ತಾವ್ರಿ?
ಬಸ್ಸುಗೆಲ್ಲ ಬ್ಯಾಟ್ರಿ, ಆಮೇಲೆ ಉಮ್ಮಾಡ, ಜಿ ಬಸವನಕೊಪ್ಪ, ಇಟ್ಟಿಗಟ್ಟಿ ಓಡಾಡ್ತಾರೆ.
ಎಷ್ಟು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಓಡಾಡ್ತಾವ್ರಿ?
20 ಕಿಲೋಮೀಟರ್.
20 ಕಿಲೋಮೀಟರ್ ವ್ಯಾಪ್ತಿ ಒಳಗೆ.
20, 23 ಮಟ.
ಅಚ್ಚಾ, ಮತ್ತು ಏನು?
ಆಮೇಲೆ ಸುಳ್ಳ ಬರ್ತದೆ, ಸುಳ್ಳ.
ಹಾಂ, ಸುಳ್ಳ, ಬ್ಯಾಟಿ.
ಸುಳ್ಳ, ಬ್ಯಾಟಿ, ಆಮೇಲೆ ಅಲ್ಲಾಪುರ, ಚಬ್ಬಿ, ಹಳ್ಯಾಳ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಿಶ್ರಿಕೋಟಿ.
Yes sir.
ಚೌಡಗುಡ್ಡ, ರಾಮಾಪುರ, ದೇವ್ರಗುಡಿಯಾಳ, ಆಮೇಲೆ ಗಿರಿಯಾಲ್ ರೀ.
ಹ್ಞೂ ಹ್ಞೂ ಹ್ಞೂ
ಬೊಮ್ಮಸಂದ್ರ, ಕರಡಿಕೊಪ್ಪ ರೀ.
Thank you sir. Sir, ತಮ್ಮ ಹೆಸರು ಹೇಳ್ರಿ. ನದಾಫ್ ಅವ್ರೆ, ಈ ಬಸ್ ಸ್ಟ್ಯಾಂಡಿಂದ ಯಾವ್ಯಾವ ಬಸ್ ಓಡಾಡ್ತಾವ್ರಿ?
ಇಲ್ಲಿ ಹುಬ್ಳಿ ಧಾರವಾಡ ರೀ, ಚಿಗರಿ, ಆಮೇಲೆ ನಗರ ಸಾರಿಗೆ, ಸಿಟಿ ಒಳಗೆ ಅಡ್ಡಾಡ್ತಕ್ಕಂಥವು ಎಲ್ಲವು ಒಳಗೆ ಬಂದು ಹೋಗ್ತಾವೆ.
ಸಿಟಿ ಅಂದ್ರೆ ಯಾವ್ಯಾವ ಕಡೆ ಓಡಾಡಕತ್ತಾವ್ರಿ?
ರೋಡ್ ರೀ, ಆಮೇಲೆ ಧಾರವಾಡ ಹುಬ್ಳಿ ಲೈನ್ ಅಪ್ ಟು ನವನಗರ, ಸುತ್ತಗಟ್ಟಿ ಮಠ ಎಲ್ಲ ರೀ, ಬೈರಿಕೊಪ್ಪ, APMC ಅವೆಲ್ಲ.
ಈ ಕಡೆ ಓಲ್ಡ್ ಹುಬ್ಳಿ ಸೈಡೂ ಬರ್ತಾವೇನ್ರಿ?
ಓಲ್ಡ್ ಹುಬ್ಳಿ ಸೈಡ್ ಇಲ್ಲಿ ಒನ್ ವೇ ಐತಿ ಸರ್. ಅಲ್ಲಿ ಚೆನ್ನಮ್ಮ ಸರ್ಕಲ್ಲಿಂದ ಇಲ್ಲಿ ನೇಕಾರ ನಗರ ಮತ್ತು ಆನಂದ್ ನಗರ ಹೋಗುವಂಥವು ಅಲ್ಲೇ ಟರ್ನ್ ಆಗಿ ಅಲ್ಲೇ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ.
ಮತ್ತು ಗ್ರಾಮಾಂತರದ್ದು ಯಾವ್ಯಾವ ಬರ್ತಾವ್ರಿ?
ಗ್ರಾಮಾಂತರದ್ದು ಬರ್ತಕ್ಕಂಥವು ಎಲ್ಲ ಒಳಗೆ ಬರ್ತವೆ. ಎಲ್ಲ ಒಳಗೆ ಬಂದು ಇಲ್ಲಿ ಏನು ಇಳಿಯುವಂಥ ಪ್ರಯಾಣಿಕರನ್ನ ಇಳಿಸಿ ಮುಂದೆ ಹೋಗುವಂಥವ್ರು ಮುಂದಿನ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಪಿಕಪ್ ಮಾಡ್ತಾರೆ.